ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಆಯುಷ್ಮಾನ್ ಭಾರತ ಸೇರಿದಂತೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುವಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಪ್ರಮುಖ ಪಾತ್ರ ವಹಿಸುತ್ತಿದ್ದು, ಸಾರ್ವಜನಿಕರು ಹಾಗೂ ಕೇಂದ್ರದ ಯೋಜನೆಗಳ ಫಲಾನುಭವಿಗಳಿಂದ ಉತ್ತಮ ಸ್ಪಂದನೆ ದೊರೆಯುತ್ತಿದೆ. ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಕಿತ್ನಾಮಂಗಳ ಹಾಗೂ ಹೊಸಳ್ಳಿ ಗ್ರಾಮಗಳಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು.
ಇವಾಗ ಲೋನ್ ತೊಗೊಂಡು ಬಂದು 50,000ಕ್ಕೆ ಇವಾಗ ಮತ್ತೆ ನಾವು ರಿನ್ಯೂವಲ್ ಮಾಡಿ ಈಗ ಮೊನ್ನೆ ಅಷ್ಟೇ ಲೋನ್ ತೊಗೊಂಡ್ವಿ.
ಫಲಾನುಭವಿ ಸುಧಾರಾಣಿ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘದ ಸದಸ್ಯಳಾಗಿ ಸಾಲ ಪಡೆದು ಕೃಷಿ, ಹೈನುಗಾರಿಕೆ ಹಾಗೂ ಸಾಮಾನ್ಯ ಸೇವಾ ಕೇಂದ್ರ ಪ್ರಾರಂಭಿಸಿ ಸ್ವಾವಲಂಬನೆ ಸಾಧಿಸಿದ್ದು, ಈ ಯೋಜನೆಯಿಂದ ಅನುಕೂಲವಾಗಿದೆ ಎಂದು ಹೇಳಿದರು.
ಸ್ತ್ರೀಶಕ್ತಿ ಸಂಘದಿಂದ ಸುಮಾರು ಉಪಯೋಗಗಳಾಗಿದೆ ನಮ್ಗಳಿಗೆ. ಇನ್ನು ಹಳ್ಳಿ ಜನಗಳಿಗೆ ಉಳಿತಾಯ ಅನ್ನೋದು ಏನು ಅಂತಲೇ ಗೊತ್ತಿರಲಿಲ್ಲ. ಇವತ್ತು ಉಳಿತಾಯ ಅಂದರೆ ಏನು, ಅದರಿಂದ ಉಪಯೋಗಗಳೇನು, ಮತ್ತು ಸುಮಾರು ಜನಗಳು ವ್ಯವಸಾಯಕ್ಕೆ ಏನು ಮಾಡಬೇಕು ಏನು ಎತ್ತ ಅಂತ ಗೊತ್ತಾಗ್ತಿರ್ಲಿಲ್ಲ. ಇವತ್ತು ಅದರಿಂದ ಆ ಹಣದಿಂದ ಅವರು ಉಪಯೋಗ ಮಾಡಿಕೊಂಡು ಹೂವು ಬೆಳೆಯೋದಾಗಲಿ, ಹಸು ಕರುಗಳನ್ನ ಸಾಕೋದಾಗಲಿ, ಹಾಲು ಉತ್ಪಾದನೆ ಆಗಲಿ, ಮತ್ತು ಬೇರೆ ಒಂದು ಮದುವೆಗಳಾಗಲಿ, ಬೇರೆ ಇದೇ ರೀತಿ ಎಲ್ಲರೂ ಸಂಘದಿಂದ ಒಕ್ಕೂಟದಿಂದ ಒಂದು 15 ಜನ 20 ಜನ ಈ ಥರ ಮಾಡಿ ಅವರು ಉಪಯೋಗ ಮಾಡ್ಕೊತಾ ಇದ್ದಾರೆ.
ಈಗ ಇತ್ತೀಚೆಗೆ ನಾನು ನವದೆಹಲಿಯಲ್ಲಿ ಮಿಲಿನಿಯರ್ ಅವಾರ್ಡ್ ಫಾರ್ಮರ್ ಆಗಿ ನನಗೆ ನ್ಯಾಷನಲ್ ಅವಾರ್ಡ್ ಬಂದಿದೆ.
ಫಲಾನುಭವಿ ಪರಮಶಿವಯ್ಯ ಪ್ರಧಾನಮಂತ್ರಿ ಮುದ್ರಾ ಯೋಜನೆಯಡಿ ಸಾಲ ಪಡೆದು ಕೃಷಿ, ಹೈನುಗಾರಿಕೆ ಹಾಗೂ ಕುರಿ ಸಾಕಾಣಿಕೆಯಲ್ಲಿ ತೊಡಗಿದ್ದು ಆರ್ಥಿಕವಾಗಿ ಸದೃಢರಾಗಲು ಸಾಧ್ಯವಾಗಿದೆ ಎಂದರು.
ಮತ್ತು ನಾನು SBI ಬ್ಯಾಂಕ್ನಲ್ಲಿ ಸಾಲ ತೊಗೊಂಡಿದ್ದೀನಿ. ಮೊದಲನೇ ಬಾರಿ ಸಾಲ ತೊಗೊಂಡಿದ್ದೆ, ಕಬ್ಬು ಬೆಳೆ ಸಾಲ ತೊಗೊಂಡಿದ್ದೆ, ಕಬ್ಬು ಬೆಳೆದೆ, 110 ಟನ್ ಕಬ್ಬು ಬೆಳೆದು ತಾಲೂಕು ಮಟ್ಟದ ಯುವ ರೈತ ಪ್ರಶಸ್ತಿಗೆ ಇದಾದೆ. ಮತ್ತು ಎರಡನೇ ಬಾರಿಗೆ ಬಾಳೆಯಲ್ಲಿ ತಾಲೂಕಿಗೆ ಒಳ್ಳೆ ಇಳುವರಿ ತೆಗೆದು ಬಾಳೆಯಲ್ಲೂ ಎರಡನೇ ಸಾಲ ತೊಗೊಂಡು ಎರಡನೇ ಬಾರಿನೂ ಅವಾರ್ಡ್ ತೊಗೊಂಡೆ. ಮತ್ತು ಪ್ರತಿ ಬಾರಿ ಇದೇ ಥರ. ಮತ್ತು ಈಗ ಉದ್ಯಮಿ ಶಾಲ ನಾನು ಉದ್ಯಮಿಯಾಗೂ ಇದು ಮಾಡ್ತಾಯಿದ್ದೀನಿ. ನಮ್ಮದು ಫರ್ಟಿಲೈಸರ್ಸ್ ಗೊಬ್ಬರದ ಅಂಗಡಿ ಮಾಡಿದ್ದೀನಿ.
ಕರ್ನಾಟಕ ಗ್ರಾಮೀಣ ಬ್ಯಾಂಕಿಂದ ನಮಗೆ ಬೆಳೆ ಸಾಲ ಕೊಟ್ಟಿದ್ದಾರೆ.
ಫಲಾನುಭವಿ ರೇಖಾ ರಾಷ್ಟ್ರೀಯ ಜೀವನೋಪಾಯ ಯೋಜನೆಯಡಿ ಸಾಲ ಪಡೆದಿದ್ದು ಕೃಷಿ ಚಟುವಟಿಕೆ, ಹೈನುಗಾರಿಕೆಯಲ್ಲಿ ತೊಡಗಿದ್ದು ಯೋಜನೆಯಡಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ದೊರೆತಿದೆ ಎಂದರು.
ಅದರಿಂದ ನಾವು ತುಂಬ ಸದುಪಯೋಗ ಪಡಿಸ್ಕೊಂಡಿದ್ದೀವಿ. ನಾವು ಅದರಿಂದನೇ ಒಂದು ಸ್ವಲ್ಪ ಮುಂದುವರ್ದಿದ್ದೀವಿ. ನಾವು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ ಆಗಲಿ, ಅಲ್ಲಿರೋ ಸಿಬ್ಬಂದಿಗಳಾಗಲಿ ಅವ್ರನ್ನೆಲ್ಲ ನೆನೆಸ್ಕೊಬೇಕು. ನಾವು ಹೋಗಿದ ತಕ್ಷಣ ತುಂಬ ಚೆನ್ನಾಗಿ ಮಾತಾಡಿಸಿ ನಮಗೆ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ ನಮಗೆ ಹೋದಾಗ. ನಾವು ಮೇಕೆ ಶೆಡ್ ಮಾಡಿದ್ದೀವಿ ನಮ್ಮ ತೋಟದಲ್ಲೇ. ಅದರಲ್ಲೇ ಈಗ ಒಂದು 20 ಮೇಕೆ ಸಾಕ್ತಾಯಿದ್ದೀವಿ. ಆಮೇಲೆ.